ಎಲ್ರಿಗೂ ನಮಸ್ತೆ. ಆಲ್ರೆಡಿ ಒಂದು ವಾರದಿಂದ ನಿಮ್ಮ ಜೊತೆನೇ ನಮ್ದು ಊಟ ತಿಂಡಿ ಎಲ್ಲ ಆಗ್ಬಿಟ್ಟಿದೆ. ಸೊ ಬರೀ ನಿಮ್ಮ ಜೊತೆನೇ ಇರೋದಾಗಿದೆ. ನಮ್ಮ ಸಿನಿಮಾ ಬಗ್ಗೆ ನಾವು ಮಾತಾಡಿದ್ರೆ ಚೆನ್ನಾಗಿರಲ್ಲ. ನಮ್ಮ ಎತ್ತೋರಿಗೆ ಹೆಗ್ಗಣ ಮುದ್ದು, ಹೆಂಗಿದ್ರು ಮುದ್ದೆ. ಇವತ್ತು ಜನ ಫುಲ್ ಆಗಿದ್ದಾರೆ. ಬಟ್ ನಾನು ಇವತ್ತಿನ ಜನದ ಬಗ್ಗೆ ನಾನು ಹೇಳಲ್ಲ, ನಾಳೆಯಿಂದ ಎಷ್ಟು ಜನ ಬರ್ತೀರಾ ಅದು ಲೆಕ್ಕನೇ. ಇವತ್ತು ಬಂದವ್ರು ನನ್ನ ಫ್ರೆಂಡ್ಸ್ ಇರ್ತಾರೆ, ಇವ್ರ ಫ್ರೆಂಡ್ಸ್ ಇರ್ತಾರೆ, ಆಡಿಯನ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಇವತ್ತು ಕೂಗು ಕೇಕೆ ಅದು ಇದಲ್ಲ, ನಾಳೆಯಿಂದ ಜನ ಬರ್ತಾರಲ್ಲ ಅದು ಲೆಕ್ಕ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಸಿನಿಮಾ. ನಾನೇ ನೋಡಿರಲಿಲ್ಲ, ನನಗೆ ಫುಲ್ಲು ಜುಮ್ ಅನ್ಸ್ಬಿಡ್ತು ಸಿನಿಮಾ. ಕ್ಲೈಮ್ಯಾಕ್ಸು ಅಂತೂ ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಒಂದು ಹೆಣ್ಮಗು ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ, ಇಡೀ ಟೀಮ್ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದೆ. ಇವತ್ತಿನ ಕಾಲದಲ್ಲಿ ಒಂದು ಹೆಣ್ಮಗು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ, ಮುಂದೆ ಬರೋಕ್ಕೆ ಅದರಲ್ಲೂ ಸಿನಿಮಾ ಕ್ಷೇತ್ರದಲ್ಲಿ ಆರ್ಟಿಸ್ಟ್ ಆಗಿ ಮುಂದೆ ಬರೋಕ್ಕೆ ಧೈರ್ಯ ಇರಲ್ಲ. ಅಂಥದ್ರಲ್ಲಿ ಮೇಡಮ್ ಅವರು ಡೈರೆಕ್ಟರ್ ಆಗಿ ಮುಂದೆ ಬಂದಿದ್ದಾರೆ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. ಹೆಣ್ಣು ಗೆದ್ದರೆ ಒಂದು ಹೆಮ್ಮೆ. ಮಾಮೂಲಿ ನಾವು ಗಂಡಸರೆಲ್ಲ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ, ಬಟ್ ಹೆಣ್ಣನ್ನು ಸೋಲ್ಸ್ಬಿಟ್ರೆ ಮತ್ತೆ ಅವ್ರಿಗೆ ಮುಂದುಗ್ಗಕ್ಕೆ ಮನೆಯವರೇ ಬಿಡಲ್ಲ. ಅಂದರೆ ಏಯ್ ನಿನ್ಗೆ ಯಾಕೆ ಮನೇಲಿ ಆಫೀಸ್ ಹೋಗ್ಕೊಂಡು ಅದು ಇರೋ ಅಂತಾರೆ. ಅದೇ ಒಂದು ಹೆಣ್ಣು ಗೆದ್ದುಬಿಟ್ರೆ ಇನ್ನೊಂದು 100 ಜನ ಡೈರೆಕ್ಟರ್ಗಳಿರ್ತಾರೆ. ಲೇಡಿ ಡೈರೆಕ್ಟರ್ಗಳು ಎಷ್ಟು ಜನ ಇಲ್ಲ ನಮ್ಮಲ್ಲಿ, ಆದರೆ ಅವ್ರಿಗೆ ಮನೇಲಿ ಸಪೋರ್ಟ್ ಇರಲ್ಲ ಕತೆ ಮಾಡೋಕ್ಕೆ. ಏ ಬೇಡ ನಿನ್ಗೆ ಯಾಕೆ ಸಿನಿಮಾ ಇಂಡಸ್ಟ್ರಿ ಅಂತಾರೆ ಎಲ್ಲ ಹೇಳಿರ್ತಾರೆ. ಸೊ ಅವ್ರ ಮೇಡಮ್ನ ಗೆಲ್ಲಿಸ್ಬೇಕು, ಗೆದ್ದರೆ ಇನ್ನೊಂದಿಷ್ಟು ಜನ ಡೈರೆಕ್ಟ್ರು, ಲೇಡಿ ಡೈರೆಕ್ಟ್ರುಗಳು ನಮ್ಮ ಇಂಡಸ್ಟ್ರಿಗೆ ಬರ್ತಾರೆ ಅಂತ ಹೇಳ್ತೀನಿ. Thank you so much. ಒಂದು ಸೆಕೆಂಡ್, ಎಲ್ಲರೂ ಥಿಯೇಟ್ರಿಗೆ ಬನ್ನಿ. ನನ್ನನ್ನು ಗೆಲ್ಸಿದ್ದೀರಾ ಗಿಚ್ಚಿ ಗಿಲಿ ಗಿಲಿಲಿ, ಹಂಗೆ ಬಂದು ಈ ಸಿನಿಮಾನು ಗೆಲ್ಲಿಸಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ. ಮೀಡಿಯಾ ನಿಮ್ಮ ಸಪೋರ್ಟ್ ನಮಗೆ ತುಂಬ ಬೇಕು. ನಾವು ನೀವು ಒಟ್ಟಾಗಿದ್ರೇ ಜನರಿಗೆ ತಲುಪಕ್ಕೆ ಸಾಧ್ಯ. ಸೊ ಒಟ್ಟಾಗಿರೋಣ. Thank you so much. ಎಲ್ರಿಗೂ ಆಲ್ the best, ಒಳ್ಳೇದಾಗಲಿ.
ಇಲ್ಲಿ ಇಲಿ ತರನೂ ಇದ್ದಾರೆ. ಈ ಎರಡು ಕ್ಯಾರೆಕ್ಟರ್ಗಳು ಬರುತ್ತೆ. ಅವ್ರು ಎಷ್ಟು ಮಟ್ಟಿಗೆ ಹುಲಿ, ಎಷ್ಟು ಮಟ್ಟಿಗೆ ಇಲಿ ಅಂತ ಗೊತ್ತಾಗುತ್ತೆ. ನಾನು ಸ್ಕ್ರೀನ್ ರೈಟರ್ ಗಿರೀಶ್ ಕಿರಣಿಗೆರೆ ಅಂತ, ಈ ಸಿನಿಮಾದ ಸ್ಕ್ರೀನ್ ರೈಟರು. ಬೇಸಿಕಲಿ ಹೆಣ್ಮಗು ಹೆಣ್ಮಗು ಅಂತ ಒಂದಷ್ಟು ಟ್ರೆಂಡ್ ಆಗ್ತಾ ಇದೆ. ಓ ಹೆಣ್ಮಗು ಹೆಣ್ಮಗು, ಹೆಣ್ಮಕ್ಳಿಗೆ ಏನಾಗಲ್ಲ, ಹೆಣ್ಮಕ್ಳುಗಳು ದೊಡ್ಡ ಹೆಣ್ಮಕ್ಳುಗಳು. ಇವತ್ತು ಆ್ಯಕ್ಚುಲಿ ನಮ್ಮ ಸಿನಿಮಾದ ಡೈರೆಕ್ಟ್ರು ಹೆಣ್ಮಗು. ಆ ಹೆಣ್ಮಗು ಮಾಡಿರೋ ಸಿನಿಮಾ ಎಷ್ಟು ಅಚ್ಚುಕಟ್ಟಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ ನೀವೆಲ್ಲ ಬಂದು ನೋಡಿ ಹರಿಸ್ಬೇಕು. ಒಂದು KGF ಮೂವಿನಲ್ಲಿ ಕತ್ಲಲ್ಲಿ ಕತ್ಲಲ್ಲಿ ಕತೆ ಹೇಳ್ತಾರೆ ಅಂತ ಇದೆ. ಈ ಸಿನಿಮಾದ ಸ್ಕ್ರಿಪ್ಟು ಮತ್ತು ಈ ಸಿನಿಮಾದ ಮೂಡು ಸಹ ಕತ್ಲೆಯಲ್ಲಿದೆ. ಅದೇ ಕತ್ಲೆನಲ್ಲಿ ಒಂದು ಬೆಳಕಿನ ಕತೆ ಹೇಳಕ್ ಕೊಟ್ಟಿದ್ದೀವಿ. ಅದು ಆಕ್ಚುಲಿ ತುಂಬಾ ಚೆನ್ನಾಗಿ ಮೂಡು ಬಂದಿದೆ. ಕರ್ನಾಟಕದವರು ಎಲ್ಲ ಕನ್ನಡಿಗರು, ಕೆಚ್ಚದೆಯ ಕನ್ನಡಿಗರು ಬಂದು ಸಿನಿಮಾ ನೋಡಿ. ಆಮೇಲೆ ಒಂದಷ್ಟು ಇಶ್ಯೂಸ್ ಆಯ್ತು ಈ ಸಿನಿಮಾ ಬಗ್ಗೆ, ಅಂದ್ರೆ ಅವಹೇಳನಕಾರಿ ಮಾಡ್ತಿದ್ದಾರೆ ಲಂಗೋಟಿ ವಿಷಯ ಇಟ್ಕೊಂಡು ಅಂತ ಯಾರ್ಯಾರು ಹೇಳ್ತಿದ್ದಾರಲ್ಲ. ಸೊ ದಯವಿಟ್ಟು ಇವಾಗ ಬಂದು ಸಿನಿಮಾ ನೋಡಿ. ಇವಾಗ ನಿಮಗೆ ತುಂಬಾ ಖುಷಿ ಕೊಡುವಂತ ಒಂದು ಸ್ಕ್ರಿಪ್ಟನ್ನ ಮಾಡಿದೀವಿ. ಸೊ ಇದು ನಿಮ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ, ಕನ್ನಡಕ್ಕೆ ಈ ಸಿನಿಮಾ ಹೆಮ್ಮೆ ಅಂತ ಅನ್ಸುತ್ತೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ, ದಯವಿಟ್ಟು ಎಲ್ಲರೂ ಹರಸಿ. Thank you so much.